Hi friends, welcome to Kannada moral stories. ರೋಡಿನ ಒಂದು ಮೂಲೆಯಲ್ಲಿ ಬಹಳ ದಿನಗಳಿಂದ ಒಂಟಿಯಾಗಿ ಅಳ್ತಾ ಇದ್ದ ಅವರು ಈಗ ಆಶ್ರಮದವರ ಜೊತೆ ಹೋಗಲು ಒಪ್ಪಿದ್ದರು. ಅಲ್ಲಿಗೆ ಹೋದ ಮೇಲೆ ಅವರು ತನ್ನಂತೆಯೇ ಇರುವ ಬಹಳ ಜನರನ್ನು ಅಲ್ಲಿ ನೋಡಿದರು. ಅವರನ್ನು ನೋಡಿದ ಮೇಲೆ ಅವರಲ್ಲಿ ಇದ್ದ ಭಯ ಹೋಯಿತು. ಆದರೂ ಎಷ್ಟು ದಿನ ಕಳೆದರೂ ಅವರು ಯಾರ ಜೊತೆಗೂ ಮಾತನಾಡ್ತಾ ಇರಲಿಲ್ಲ. ಅವರು ಬಹಳ ಸಮಯ ಒಂಟಿಯಾಗಿಯೇ ಇರ್ತಾ ಇದ್ರು. ಯಾರಿಗೂ ಕಾಣದ ಹಾಗೆ ತನ್ನ ಬ್ಯಾಗ್ನಿಂದ ಕೆಲವು ಫೋಟೋಗಳನ್ನು ತೆಗೆದು ಅವುಗಳನ್ನು ನೋಡ್ತಾ ಅಳ್ತಾ ಕೂತ್ಕೊಳ್ತಿದ್ರು. ಅವರ ಮನೆ ಮತ್ತು ಮಕ್ಕಳ ಬಗ್ಗೆ ಅವರು ಯಾರ ಬಳಿಯೂ ಏನೂ ಹೇಳ್ತಾ ಇರ್ಲಿಲ್ಲ. ಒಂದು ದಿನ ಎಲ್ಲರೂ ಊಟ ಮಾಡುವಾಗ ಸರಸ್ವತಿ ಅವರು ಯಾರಿಗೂ ಕಾಣಿಸದೆ ಕದ್ದು ಮುಚ್ಚಿ ಹೊರಗಡೆ ಹೋಗಿದ್ದರು. ಸ್ವಲ್ಪ ಸಮಯದ ನಂತರ ಅಲ್ಲಿ ಇದ್ದವರು ಸರಸ್ವತಿ ಕಾಣುತ್ತಿಲ್ಲ ಎಂದು ಆಫೀಸ್ನಲ್ಲಿ ತಿಳಿಸಿದಾಗ ಎಲ್ಲರೂ ಅವರನ್ನು ಹುಡುಕಾಡಿದರು. ಆದರೆ ಅವರು ಯಾರಿಗೂ ಎಲ್ಲೂ ಕಾಣಲೇ ಇಲ್ಲ. ಎಲ್ಲರೂ ಟೆನ್ಷನ್ನಲ್ಲಿ ಹುಡುಕಾಡುತ್ತಿರಬೇಕಾದರೆ ಕೆಲ ಸಮಯದ ನಂತರ ಅವರೇ ಸ್ವತಃ ವಾಪಸ್ ಬಂದಾಗ ಎಲ್ಲರೂ ನಿಟ್ಟುಸಿರು ಬಿಟ್ಟರು. ಸರಸ್ವತಿ ಎಲ್ಲಿ ಹೋಗಿದ್ರಿ ಅಂತ ಎಲ್ಲರೂ ಕೇಳ್ತಾರೆ. ಆದರೆ ಅವರು ಮಾತ್ರ ಯಾರಿಗೂ ಉತ್ತರಿಸದೆ ಕಣ್ಣೀರು ಹಾಕ್ತಾ ಹೋಗಿ ತಮ್ಮ ಮಂಚದ ಮೇಲೆ ಮಲಗಿಕೊಂಡ್ರು. ಅವರ ಜೊತೆ ಕೆಲವು ಮಹಿಳೆಯರು ಸರಸ್ವತಿ ಬಳಿ ಹೋದರು. ಆದರೆ ಅವರು ಮಾತ್ರ ಏನೂ ಮಾತಾಡಲೇ ಇಲ್ಲ. ಅದಕ್ಕೆ ಎಲ್ಲರೂ ಮೌನವಾಗ್ಬಿಟ್ರು. ಮಾರನೇ ದಿನ ಮತ್ತೆ ಸರಸ್ವತಿ ಮಾಯವಾಗಿದ್ರು. ಮತ್ತೆ 2-3 ಗಂಟೆಗಳಲ್ಲೇ ಅವರು ವಾಪಸ್ ಕೂಡ ಬಂದಿದ್ರು. ಈ ಸಾರಿ ಕೂಡ ಅವರು ಯಾರಿಗೂ ಏನೂ ಹೇಳದೆ ಒಳಗೆ ಹೊರಟು ಹೋದ್ರು. ಪ್ರತಿದಿನ ಸರಸ್ವತಿ ಇದೇ ಕೆಲಸ ಮಾಡ್ತಾ ಇದ್ರು. ಅದಕ್ಕಾಗಿಯೇ ಈಗ ಎಲ್ಲರೂ ಅವರ ಮೇಲೆ ಒಂದು ಕಣ್ಣಿಟ್ಟಿದ್ರು. ಹಾಗಾಗಿ ಅವರು ಹೊರಗೆ ಹೋಗ್ಲೇ ಆಗ್ತಿರ್ಲಿಲ್ಲ. ಸರಸ್ವತಿ ರಹಸ್ಯವಾಗಿ ಎಲ್ಲಿಗೋ ಹೋಗ್ತಾರೆ, ಏನೋ ಮಾಡ್ತಾರೆ, ಮತ್ತೆ ವಾಪಸ್ ಯಾಕೆ ಬರ್ತಾರೆ ಎನ್ನುವುದನ್ನು ತಿಳಿದುಕೊಳ್ಳಲು ಎಲ್ಲರೂ ಆಸೆ ಪಡ್ತಿದ್ರು. ಇವತ್ತು ಎಲ್ಲರೂ ತನ್ನನ್ನೇ ಗಮನಿಸುತ್ತಿದ್ದಾರೆ ಎಂದು ಆಕೆಗೆ ಅರ್ಥವಾಗಿತ್ತು. ಆದ್ದರಿಂದಲೇ ಆಕೆ ಹೊರಗೆ ಹೋಗ್ಲಿಲ್ಲ. ಅವರು ತಮ್ಮ ಬ್ಯಾಗನ್ನು ಎದೆಗಪ್ಪಿಕೊಂಡು ಅಳ್ತಾನೆ ಇದ್ರು. ಈಗ ಆಶ್ರಮದವರು ಸರಸ್ವತಿ ಎಲ್ಲಿಗೆ ಹೋಗ್ತಾರೆ ಎಂದು ತಿಳಿದುಕೊಳ್ಳಲು ಮುಂದಾದ್ರು. ಸರಸ್ವತಿ ಕೆಲವು ದಿನಗಳ ನಂತರ ಮತ್ತೆ ಎಲ್ಲರ ಕಣ್ಣು ತಪ್ಪಿಸಿ ಹೊರಗೆ ಹೋಗಿದ್ರು. ಈಗ ಅವರನ್ನು ಹಿಂಬಾಲಿಸುತ್ತಿದ್ದರು ಸುನೀತಾ. ಸರಸ್ವತಿ ಬಸ್ನಲ್ಲಿ ಎಲ್ಲೋ ಪ್ರಯಾಣ ಮಾಡಿದರು. ಈಗ ಸುನೀತಾ ತನ್ನ ಗಾಡಿಯಲ್ಲಿ ಸರಸ್ವತಿಯನ್ನು ಹಿಂಬಾಲಿಸುತ್ತಾಳೆ. ಅರ್ಧ ಗಂಟೆಯ ನಂತರ ಬಸ್ ಸ್ಟಾಪ್ನಲ್ಲಿ ಇಳಿದು ಸ್ವಲ್ಪ ದೂರ ನಡೆದುಕೊಂಡು ಹೋದರು ಸರಸ್ವತಿ. ಸರಸ್ವತಿಯನ್ನು ಆಶ್ರಮಕ್ಕೆ ಕರೆದುಕೊಂಡು ಹೋದ ದಿನ ನೆನಪಿಗೆ ಬಂತು ಸುನೀತಾಗೆ. ಆ ದಿನ ಅವರನ್ನು ಸಮಾಜ ಸೇವಕಿ ಸುನೀತಾ ಇದೇ ಬೀದಿಯಿಂದ ಕರೆದುಕೊಂಡು ಹೋಗಿದ್ಲು. ಸರಸ್ವತಿ ಒಂದು ಮನೆಯ ಮುಂದೆ ಹೋಗಿ ನಿಂತುಕೊಂಡ್ರು. ಆ ಮನೆ ತುಂಬಾ ದೊಡ್ಡದಾಗಿತ್ತು. ಆದ್ರೆ ಆ ಮನೆಯ ಗೇಟಿಗೆ ಬೀಗ ಹಾಕ್ಲಿತ್ತು. ಆ ಮನೆ ತುಂಬಾ ಧೂಳಿನಿಂದ ತುಂಬಿಕೊಂಡಿತ್ತು. ಬಹಳ ದಿನಗಳಿಂದ ಆ ಮನೆಯಲ್ಲಿ ಯಾರೂ ವಾಸಿಸುತ್ತಿರಲಿಲ್ಲ ಎಂಬುದು ಆ ಮನೆಯನ್ನು ನೋಡಿದ ತಕ್ಷಣ ಗೊತ್ತಾಗ್ತಿತ್ತು. ಈಗ ಸರಸ್ವತಿಯವರು ಆ ಮನೆ ಮುಂದೆ ಕುಳಿತು ಅದನ್ನೇ ನೋಡ್ತಾ ಇದ್ರು. ನೋಡ್ತಾ ಕಣ್ಣೀರು ಹಾಕಿ ಆ ಮನೆಯನ್ನು ಯಾಕೆ ನೋಡ್ತಿದ್ದಾರೆ, ದಿನ ಇಲ್ಲಿಗೆ ಯಾಕೆ ಬರ್ತಾರೆ ಎನ್ನುವುದು ಸುನೀತಾಗೆ ಅರ್ಥವಾಗ್ಲಿಲ್ಲ. ಇದು ಸರಸ್ವತಿಗೆ ಮಾತ್ರ ತಿಳಿದಿರುವಂತಹ ರಹಸ್ಯ.
ಸರಸ್ವತಿ ಯಾರ ಜೊತೆಯೂ ಏನೂ ಮಾತಾಡ್ತಾ ಇರಲಿಲ್ಲ. ಒಂದು ಅರ್ಧ ಗಂಟೆ ನಂತರ ಎದ್ದು ಸ್ವಲ್ಪ ದೂರ ಬಂದು ಬಸ್ ಹಿಡಿದುಕೊಂಡು ಮತ್ತೆ ಆಶ್ರಮಕ್ಕೆ ಬಂದ್ಬಿಡ್ತಿದ್ರು. ಪ್ರತಿದಿನ ಇದೇ ರೀತಿ ನಡೀತಾ ಇತ್ತು. ಸುನೀತಾ ಪ್ರತಿದಿನ ಸರಸ್ವತಿಯನ್ನ ಹಿಂಬಾಲಿಸ್ತಾ ಇದ್ರು. ಈಗ ಸುನೀತಾ ಅಲ್ಲಿ ಹೋಗುತ್ತಿದ್ದ ಒಬ್ಬ ವ್ಯಕ್ತಿಯನ್ನು ನಿಲ್ಲಿಸಿ ಕೇಳಿದ್ಲು, ಆ ಮನೆ ಮುಂದೆ ಕುಳಿತಿರುವ ಮಹಿಳೆ ಆಕೆ ನಿಮಗೆ ಗೊತ್ತಾ ಅಂತ. ಅದು ಅವರ ಮನೆನಾ ಅಂತ ಕೇಳಿದ್ಲು. ಆದ್ರೆ ಅವರು ನನಗೆ ಗೊತ್ತಿಲ್ಲ ಅಂದಾಗ ಸುನೀತಾ ಪುನಃ ಆಶ್ರಮಕ್ಕೆ ಹೊರಟೋದ್ಲು. ಮಾರನೆಯ ದಿನ ಆ ಮನೆಯ ಪಕ್ಕದಲ್ಲಿರುವ ಮನೆಯವರನ್ನು ಎನ್ಕ್ವೈರಿ ಮಾಡಬೇಕು ಅಂತ ನಿರ್ಧಾರ ಮಾಡಿಕೊಂಡ್ಲು. ಮಾರನೆಯ ದಿನ ಸರಸ್ವತಿ ಫೋಟೋ ಹಿಡಿದು ಪಕ್ಕದ ಮನೆಗೆ ಹೋಗಿ ತನ್ನ ಫೋನ್ನಲ್ಲಿದ್ದ ಅವರ ಫೋಟೋ ತೋರಿಸಿ, ಇವರು ನಿಮಗೆ ಗೊತ್ತಾ? ಇವರು ನಿಮ್ಮ ಪಕ್ಕದ ಮನೆಯ ಮುಂದೆ ಬಂದು ಕುಳಿತುಕೊಂಡು ಪ್ರತಿದಿನ ಆ ಮನೆಯನ್ನೇ ನೋಡ್ತಾ ಇರ್ತಾರೆ ಗೊತ್ತಾ ಅಂತ ವಿಚಾರಿಸಿದ್ಲು. ಪಕ್ಕದ ಮನೆಯವರು ಸರಸ್ವತಿ ಫೋಟೋವನ್ನು ನೋಡಿ ಆಕೆಯನ್ನು ಗುರುತಿಸಿದರು. ಹೌದು, ಸರಸ್ವತಿ ಅವರು ಆ ಮನೆಯ ಯಜಮಾನಿ. ಇವರ ಮಕ್ಕಳು ಮತ್ತು ಸೊಸೆಯರು ಈಗ ವಿದೇಶದಲ್ಲಿ ನೆಲೆಸಿದ್ದಾರೆ. ಅವರೆಲ್ಲರೂ ಮನೆಗೆ ಬೀಗ ಹಾಕಿ ರಾತ್ರೋರಾತ್ರಿ ಎಲ್ಲಿಗೋ ಪರಾರಿಯಾಗಿದ್ದಾರೆ ಎಂದು ಆ ಮಹಿಳೆ ಹೇಳಿದಳು. ಮಾರನೆಯ ದಿನ ಅವರ ಮನೆಯಿಂದ ಕಿರುಚಾಟದ ಶಬ್ದ ಕೇಳಿ ಆ ಮನೆಯ ಬೀಗ ಹೊಡೆದು ಅವರನ್ನ ಹೊರಗಡೆ ಕರ್ಕೊಂಡ್ ಬಂದ್ವು ನಾವು. ಆದ್ರೆ ಅವರನ್ನ ಕರ್ಕೊಂಡು ಹೋಗಲು ಅವರ ಸಂಬಂಧಿಕರು ಯಾರೂ ಬರಲೇ ಇಲ್ಲ. ನಂತರ ವಾಚ್ಮನ್ ಬಂದು ಮನೆಗೆ ಬೀಗ ಹಾಕಿದ. ಆತನನ್ನು ವಿಚಾರಿಸಿದರೆ ಅವರ ಮಗ ಹೇಳಿದರು ಎಂದು ಗೊತ್ತಾಯಿತು. ಅವರ ಮಕ್ಕಳು ಅಂದು ಹೋದವರು ಇಲ್ಲಿವರೆಗೂ ವಾಪಸ್ ಬಂದಿಲ್ಲ. ಅದಕ್ಕೆ ಅವರು ಆ ಮನೆಯ ಮುಂದೆ ಕುಳಿತು ಮನೆಯನ್ನು ನೋಡ್ತಾ ಇರ್ತಾರೆ. ಎಂದಾದ್ರೂ ಒಂದು ದಿನ ತನ್ನ ಮಕ್ಕಳು ವಿದೇಶದಿಂದ ವಾಪಸ್ ಬರಬಹುದು ಎಂಬ ಆಸೆಯಿಂದ ಅವರು ಕಾಯ್ತಾ ಇರಬಹುದು. ಆ ಕತೆ ಕೇಳಿ ಸುನೀತಾ ಶಾಕ್ ಆದ್ಲು. ಏನು, ಹೆತ್ತ ತಾಯಿಯನ್ನ ಮನೆಯಲ್ಲಿ ಕೂಡಿ ಹಾಕಿ ವಿದೇಶಕ್ಕೆ ಹೋಗಿದ್ದಾರೆಯೇ? ಎಂತಹ ಕೆಟ್ಟ ಮಕ್ಕಳಿವರು. ಸರಸ್ವತಿ ಅವರು ಎಷ್ಟೋ ವಿಷಾದಕರ ಪರಿಸ್ಥಿತಿಯಲ್ಲಿದ್ದರು. ಇಬ್ಬರು ಗಂಡು ಮಕ್ಕಳಿದ್ದರೂ ಆ ತಾಯಿ ಒಂಟಿಯಾಗಿದ್ದಾರೆ. ಅವರ ಕತೆ ಕೇಳಿ ಸುನೀತಾ ಕಣ್ಣಲ್ಲಿ ನೀರು ತುಂಬಿಕೊಂಡಿತ್ತು. ಸುನೀತಾ ಪ್ರತಿದಿನ ಇಂತಹ ಸತ್ಯ ಕತೆಗಳನ್ನೇ ಕೇಳ್ತಾ ಇದ್ರು. ಈಗ ಸುನೀತಾ ಸರಸ್ವತಿ ಅವರ ಬಳಿ ಬಂದು ಪ್ರೀತಿಯಿಂದ ಆಕೆಯನ್ನು ಮಾತನಾಡಿಸಿದ್ರು. ಅವರ ಮುಖದಲ್ಲೇನೋ ನಗು ಇತ್ತು. ಆದ್ರೆ ಆಕೆಯ ಕಣ್ಣುಗಳನ್ನು ನೋಡಿದರೆ ಅದರಲ್ಲಿ ಬಹಳ ವಿಷಯಗಳು ಅಡಗಿವೆ ಅನ್ನಿಸ್ತಾ ಇತ್ತು. ದಿನಾವೂ ಮಕ್ಕಳು ಬರ್ತಾರೇನೋ ಅಂತ ಆಸೆಯಿಂದ ಹೋಗ್ತಾರೆ ಅವರು. ಆದ್ರೆ ಇಂದು ಅವರು ಪ್ರಶಾಂತವಾಗಿ ಕಾಣ್ತಾ ಇದ್ರು. ಬಹುಶಃ ಅವರಿಗೇನಾದ್ರೂ ಸಂತೋಷ ಪಡೆಯುವ ವಿಷಯ ತಿಳಿಯಿತೇನೋ ಎಂದುಕೊಂಡ್ಲು ಸುನೀತಾ. ಇವರು ವಿಶ್ರಾಂತಿ ತೆಗೆದುಕೊಳ್ಳಲಿ ಎಂದು ಅಲ್ಲಿಂದ ಹೊರಟು ಹೋದ್ರು. ಸರಸ್ವತಿ ಅವರು ಮಂಚದ ಮೇಲೆ ಮಲಗಿ ಏನೋ ಯೋಚಿಸ್ತಾ ಇದ್ರು. ಅವರಿಗೆ ತಮ್ಮ ಹಳೆಯ ದಿನಗಳನ್ನು ನೆನೆಸಿಕೊಳ್ತಾ ಇದ್ರು. ಆ ದಿನಗಳನ್ನು ನೆನೆಯುತ್ತಾ ಕಣ್ಣೀರು ತಾನಾಗಿಯೇ ಹರಿತಾ ಇತ್ತು. ಸರಸು, ಯಾಕೆ ಹಾಗೆ ಚಿಂತೆ ಮಾಡ್ತಾ ಇದೀಯಾ? ಖಂಡಿತ ನಮ್ಗೆ ಮಕ್ಕಳಾಗುತ್ತದೆ ಎಂದು ಹೇಳುತ್ತಿರುವ ಗಂಡನ ಮಾತುಗಳು ಪದೇ ಪದೇ ನೆನಪಿಸ್ಕೊಳ್ತಾ ಇದ್ರು. ಮದುವೆಯಾಗಿ 8 ವರ್ಷಗಳಾಗಿವೆ. ದೇವರು ನನಗೊಂದು ಮಗುವನ್ನು ಕರುಣಿಸಿದರೆ ಚೆನ್ನಾಗಿರುತ್ತದೆ ಎಂದು ಪ್ರತಿದಿನ ಗಂಡನ ಬಳಿ ಹೇಳುತ್ತಿರುತ್ತಾರೆ ಸರಸ್ವತಿ. ಆಗ ಅವರ ಗಂಡ ಅವರಿಗೆ ಸಮಾಧಾನ ಮಾಡ್ತಾ ಧೈರ್ಯ ತುಂಬ್ತಾ ಇದ್ರು. ಮಕ್ಕಳಿಗೋಸ್ಕರ ಗಂಡ ಹೆಂಡತಿ ಬಹಳ ಆಸ್ಪತ್ರೆ ತಿರುಗಿದ್ರು. ಯಾರಾದ್ರೂ ಅಲ್ಲಿ ಹೋದ್ರೆ ಮಕ್ಕಳಾಗ್ತವೆ ಅಂತ ಹೇಳಿದ್ರೆ ಅಲ್ಲೆಲ್ಲ ಹೋಗ್ ಬರ್ತಿದ್ರು. ಅವರು ಹೋಗದ ಒಂದು ದೇವಸ್ಥಾನ ಕೂಡ ಇರ್ಲಿಲ್ಲ.
8 ವರ್ಷಗಳ ನಂತರ ಅವರಿಗೆ ಒಂದು ಸಿಹಿ ಸುದ್ದಿ ಸಿಕ್ಕಿತ್ತು, ಅವರು ಗರ್ಭಿಣಿ ಎಂದು. ಅಷ್ಟೇ ಅಲ್ಲದೆ ಇಬ್ಬರು ಗಂಡು ಮಕ್ಕಳಿಗೆ ಬೇರೆ ಜನ್ಮ ಕೊಟ್ರು. ಶಂಕರ್ ಅವರು ನೆಲದ ಮೇಲೆ ನಿಲ್ತಾನೆ ಇರಲಿಲ್ಲ. ಆನಂದದಲ್ಲಿ ಆಕಾಶದಲ್ಲೇ ತೇಲಾಡ್ತಾ ಇದ್ರು. ಸರ್ಸು, ದೇವರು ನಿನ್ನ ಭಕ್ತಿಗೆ ಒಲಿದು ಇಬ್ಬರು ಗಂಡು ಮಕ್ಕಳನ್ನು ಕೊಟ್ಟಿದ್ದಾನೆ ಅಂತ ಅವರು ತುಂಬಾ ಸಂತೋಷ ಪಡ್ತಾ ಇದ್ರು. ಸರಸ್ವತಿ ತಮ್ಮ ಮಕ್ಕಳನ್ನು ಬೆಳೆಸುವುದರಲ್ಲಿ ತುಂಬಾ ಬ್ಯುಸಿಯಾಗ್ಬಿಟ್ಟಿದ್ರು. ಮಕ್ಕಳು ಏನೇ ಕೇಳಿದ್ರು ತಂದು ಕೊಡೋರು. ಶಂಕರ್ ತಮ್ಮ ಇಬ್ಬರು ಮಕ್ಕಳನ್ನು ತುಂಬಾ ಪ್ರೀತಿಯಿಂದ ನೋಡ್ಕೊಳ್ತಿದ್ರು. ಅವರಿಬ್ಬರ ಮನಸ್ಸಿನಲ್ಲಿ ಗರ್ವ ಯಾವಾಗ ಬಂತೋ ತಂದೆ ತಾಯಿಗೆ ಗೊತ್ತೇ ಆಗ್ಲಿಲ್ಲ. ಶಂಕರ್ ತಮ್ಮ ಮಕ್ಕಳ ಓದಿಗಾಗಿ ಬಹಳ ಹಣ ಖರ್ಚು ಮಾಡಿದ್ರು. ಅವರಿಬ್ಬರಿಗೂ ಇಷ್ಟವಾದ ಓದು ಓದಲು ಅವರು ಯಾವುದರಲ್ಲೂ ಕಡಿಮೆ ಮಾಡಿರ್ಲಿಲ್ಲ. ನಾವು ಮಕ್ಕಳಿಗಾಗಿ ಎಷ್ಟೋ ಕಷ್ಟಪಟ್ಟಿದ್ದೇವೆ, ಅವರಿಗೆ ಯಾವುದೇ ಕೊರತೆಯಾಗಬಾರ್ದು, ಯಾವಾಗ್ಲೂ ಕಣ್ಣಲ್ಲಿ ಕಣ್ಣಿಟ್ಟು ಕಾಪಾಡ್ಕೊಳ್ತಾ ಇದ್ರು. ಈಗ ಅವರಿಬ್ಬರ ಓದು ಮುಗಿದು ಉದ್ಯೋಗ ಮಾಡತೊಡಗಿದ್ರು. ಮಕ್ಕಳಿಬ್ಬರು ಪ್ರೀತಿಸಿ ಮದುವೆ ಆಗ್ಬೇಕು ಅಂತ ಅನ್ಕೊಂಡಿದ್ರು. ತಂದೆ ತಾಯಿ ಇಬ್ಬರು ಸಮಾಜದ ಬಗ್ಗೆ ಚಿಂತೆ ಮಾಡದೆ ಮಕ್ಕಳಿಬ್ಬರ ಆಸೆ ನೆರವೇರಿಸಲು ಒಪ್ಪಿಕೊಂಡ್ರು. ಅವರು ಇಷ್ಟಪಟ್ಟ ಹುಡುಗಿಯರ ಜೊತೆ ಮದುವೆ ಮಾಡಿದ್ರು. ಮಕ್ಕಳಿಬ್ಬರು ಮದುವೆಯಾದ ಮೇಲೆ ವಿದೇಶಕ್ಕೆ ಹನಿಮೂನ್ಗೆ ಹೋಗಲು ಕೇಳ್ತಾರೆ. ಆಗ ಶಂಕರ್ ಮಕ್ಕಳನ್ನು ತುಂಬಾ ಸಂತೋಷದಿಂದ ವಿದೇಶಕ್ಕೆ ಕೂಡ ಕಳಿಸ್ಕೊಟ್ಟಿದ್ರು. ಒಂದು ತಿಂಗಳ ನಂತರ ಅವರು ವಾಪಸ್ ಬಂದಾಗ 1 ವರ್ಷದ ನಂತರ ಶಂಕರ್ ಅವರಿಗೆ ಆಕಸ್ಮಿಕವಾಗಿ ಹೃದಯಾಘಾತವಾಗಿತ್ತು. ಅವರನ್ನು ಆಸ್ಪತ್ರೆಗೆ ತೆಗೆದುಕೊಂಡು ಹೋಗುವಷ್ಟರಲ್ಲಿಯೇ ಅವರು ಸತ್ತು ಹೋದ್ರು. ಸ್ವಲ್ಪ ಸಮಯದ ನಂತರ ಸರಸ್ವತಿ ಅವರ ನೆಮ್ಮದಿಯ ಸಂಪೂರ್ಣವಾಗಿ ನಾಶವಾಗ್ಬಿಟ್ಟಿತ್ತು. ಒಂದು ಹೆಣ್ಣಿಗೆ ಗಂಡನೇ ಇಲ್ಲದಿದ್ರೆ ಇನ್ನೇನಿದ್ರೂ ಕಡಿಮೆಯೇ. ಅವರ ಸ್ಥಾನ ಬೇರೆ ಯಾರಿಂದ ತುಂಬಿಸಲು ಸಾಧ್ಯವಿಲ್ಲ. ಸರಸ್ವತಿಗೆ ಗಂಡ ಸತ್ತ ದುಃಖವನ್ನು ಅವರಿಂದ ಅರಗಿಸಿಕೊಳ್ಳಲೇ ಆಗ್ಲಿಲ್ಲ. ಒಂದು ದಿನ ಚಿಕ್ಕ ಸೊಸೆ ಹೇಳ್ತಾಳೆ, ಈ ಮಾವನವರು ಈಗ್ಲೇ ಸಾಯ್ಬೇಕಾ? ಇನ್ನು ಸ್ವಲ್ಪ ದಿನ ಬಿಟ್ಟು ಸಾಯಬಹುದಾಗಿತ್ತಲ್ಲ. ಇದರಿಂದ ನಾವು ಎಲ್ಲೂ ಸಂತೋಷವಾಗಿ ತಿರುಗಾಡ್ಲೇ ಆಗ್ತಾ ಇಲ್ಲ. ಅದೇ ಸತ್ರೆ ಸಾಯ್ಲಿ ಬಿಡೆ, ಅವರಿದ್ರೇನೆ ನಮಗ್ ತೊಂದ್ರೆ. ಅವರಿಗೆ ಹೆದರಿ ತಗ್ಗಿ ಬಗ್ಗಿ ನಡಿಬೇಕಾಗತ್ತೆ. ಅದೇ ಅವರು ಇಲ್ದಿದ್ರೆ ನಮ್ಮನ್ನು ಕೇಳುವವರು ಯಾರು? ನಾವು ಸ್ವತಂತ್ರವಾಗಿ ಇರಬಹುದು ಎನ್ನುವ ದೊಡ್ಡ ಸೊಸೆಯ ಮಾತುಗಳನ್ನು ಕೇಳಿ ಸರಸ್ವತಿಯ ಮನಸ್ಸು ನುಚ್ಚು ನೂರಾಗಿತ್ತು. ಸೊಸೆಯ ಮಾತುಗಳಿಂದ ಅವರ ಎದೆ ಒಡೆದು ಹೋಗಿತ್ತು. ಅವರ ದುಃಖವನ್ನು ಸೊಸೆಯರು ಸ್ವಲ್ಪ ಕೂಡ ಅರ್ಥ ಮಾಡಿಕೊಳ್ಳಿಲ್ಲ. ಇದನ್ನೇ ಯೋಚಿಸ್ತಾ ಇದ್ದ ಅವರಿಗೆ ನಿದ್ದೆ ಕೂಡ ಬರ್ತಿರ್ಲಿಲ್ಲ. ನನ್ನ ಗಂಡ ನನ್ನನ್ನು ಅರ್ಧ ದಾರಿಯಲ್ಲಿ ಬಿಟ್ಟು ಹೋದ್ರು. ಇನ್ನು ಈ ಮನೆಯಲ್ಲಿ ನನ್ನನ್ನು ಕೇಳುವವರು ಯಾರು? ಈಗಲೇ ನಾನು ಇಂಥ ಪರಿಸ್ಥಿತಿ ಎದುರಿಸ್ತಾ ಇದ್ದೀನಿ ಅಂತ ಅವರು ತುಂಬಾ ನೋವು ಪಡ್ತಾ ಇದ್ರು. ನನ್ನ ಮಕ್ಕಳು ಮತ್ತು ಸೊಸೆಯರು ತಮ್ಮ ತಮ್ಮ ಲೋಕದಲ್ಲಿ ಮುಳುಗಿದ್ದಾರೆ. ಸರಸ್ವತಿ ತಮ್ಮ ಆಹಾರ, ಬಟ್ಟೆ, ಔಷಧಿ ಎಲ್ಲವನ್ನು ತಾವೇ ನೋಡ್ಕೊಳ್ತಾ ಇದ್ರು. ಮನೆಯವರ ಎಲ್ಲ ಅಡುಗೆಗಳನ್ನು ಸಹ ಸರಸ್ವತಿಯೇ ಮಾಡಬೇಕಾಗಿತ್ತು. ಕ್ರಮೇಣ ಅವರ ಆರೋಗ್ಯ ಕೂಡ ಹದಗೆಟ್ಟಿತ್ತು. ಆಗ ಅವರ ಮಕ್ಕಳಿಬ್ಬರು ಅವರಿಂದ ದೂರ ಇರೋದಕ್ಕೆ ಶುರು ಮಾಡಿದ್ರು. ಒಂದೇ ಮನೆಯಲ್ಲಿದ್ದರೂ ಮಕ್ಕಳು ಹೆತ್ತ ತಾಯಿಯನ್ನು ಮಾತಾಡಿಸ್ತಾ ಇರ್ಲಿಲ್ಲ. ಕೆಲವೊಮ್ಮೆ ಸರಸ್ವತಿ ಅವರೇ ಬಂದು ಏನಾದ್ರೂ ಕೇಳಿದ್ರೆ, ಅಮ್ಮ ಮನೆಯಲ್ಲೇ ಎಲ್ಲ ಇದೆ, ಇನ್ನೇನ್ ಬೇಕು ನಿನಗೆ ಅಂತ ಗದರ್ತಾ ಇದ್ರು. ನೀವಿಬ್ರು ಸ್ವಲ್ಪ ಹೊತ್ತು ನನ್ನ ಜೊತೆ ಕೂತ್ಕೊಂಡು ಮಾತಾಡಿ, ಅದೇ ಸಾಕು ನನಗೆ. ಈ ದುಡ್ಡು ಆಸ್ತಿ ಇದೆಲ್ಲ ನಾನು ಏನ್ ಮಾಡ್ಕೊಳ್ಳಿ, ಇವೆಲ್ಲ ನನಗೆ ಬೇಕಾಗಿಲ್ಲ. ನನ್ನ ಮಕ್ಕಳಿಂದ ನನಗೆ ಸ್ವಲ್ಪ ಪ್ರೀತಿ ಬೇಕು ಅಂದಾಗ ಅವರ ಮಕ್ಕಳಿಬ್ರು ಕೋಪ ಮಾಡ್ಕೊಳ್ಳೋರು. ಆಗ ಮಕ್ಕಳಿಬ್ರು, ಅಮ್ಮ ನಾವಿಬ್ರು ನಿನ್ನ ಜೊತೆ ಮಾತನಾಡುತ್ತಾ ಕೂತ್ಕೊಂಡ್ರೆ ನಾವು ಕೆಲಸ ಯಾವಾಗ ಮಾಡೋದು? ಈ ಮನೆಯಲ್ಲಿ ತುಂಬಾ ಖರ್ಚುಗಳಿವೆ, ಇದಕ್ಕೆಲ್ಲ ದುಡ್ಡು ಎಲ್ಲಿಂದ ಬರುತ್ತೆ? ನಾವಿಬ್ರು ಈಗ ದೊಡ್ಡವರಾಗ್ಬಿಟ್ಟಿದೀವಿ, ಇನ್ನು ಚಿಕ್ಕವರಲ್ಲ ನಿನ್ನ ಸುತ್ತ ಸುತ್ತಾಡಲು. ಅವರ ಮಾತು ಕೇಳಿ ತಾಯಿಯ ಮನಸ್ಸು ಒಡೆದು ಹೋಗಿತ್ತು. ಆ ತಾಯಿಯ ಕಣ್ಣುಗಳು ಕಣ್ಣೀರಿಂದ ತುಂಬಿಕೊಂಡವು. ಆದ್ರೂ ಸ್ವಲ್ಪ ಧೈರ್ಯ ಮಾಡಿಕೊಂಡು, ತಂದೆ ತಾಯಿ ಯಾವಾಗ್ಲೂ ಮಕ್ಕಳು ತಮ್ಮ ಜೊತೆ ಇರಬೇಕು ಅಂತ ಬಯಸ್ತಾರೆ, ನೀವಿಬ್ರು ನನ್ನ ಜೊತೆ ಇದ್ರೆ ನನಗೂ ಕೂಡ ಒಂಟಿತನ ಕಾಡೋದಿಲ್ಲ ಅಂತಾರೆ. ಆ ಮಾತನ್ನು ಕೇಳಿದ ಸಣ್ಣ ಮಗ ಹೇಳ್ದ, ಅಮ್ಮ ನೀವು ನಮಗೊಂದು ಸಹಾಯ ಮಾಡಿ, ನೀವೇ ಹೊರಗೆ ಹೋಗಿ ದುಡಿದು ನಮ್ಮೆಲ್ಲರನ್ನು ಸಾಕಿ, ಆಗ ನಾವಿಬ್ರು ಎಲ್ಲೇ ಹೋಗೋದಿಲ್ಲ, ಇಲ್ಲೇ ಕುತ್ಕೊಂಡಿರ್ತೀವಿ ಅಂತ ಅಲ್ಲಿಂದ ಎದ್ದು ಹೋದ್ರು. ತಮ್ಮ ಮಕ್ಕಳ ಬಾಣದಂತಹ ಮಾತುಗಳನ್ನು ಕೇಳಿ ಸರಸ್ವತಿ ಅವರು ಅಳತೊಡಗಿದರು. ಹೀಗೆ ನಿಧಾನವಾಗಿ ಕಾಲ ಕಳೀತಾ ಇತ್ತು. ಈಗ ಮನೆಯಲ್ಲಿ ರಾತ್ರಿ ಪಾರ್ಟಿಗಳು, ಮದ್ಯದ ಬಾಟಲ್ಗಳು ಶುರುವಾದವು. ತಮ್ಮ ಮನೆಯನ್ನು ಯಾವಾಗ್ಲೂ ಪವಿತ್ರವಾಗಿ ಇಟ್ಕೊಂಡಿದ್ದ ಸರಸ್ವತಿ ಅವರಿಗೆ ಮಕ್ಕಳು, ಸೊಸೆಯರು ಫ್ರೆಂಡ್ಸ್ ಜೊತೆ ಸೇರಿ ಮದ್ಯ ಸೇವಿಸಿ ಡ್ಯಾನ್ಸ್ ಮಾಡುತ್ತಿರುವುದನ್ನು ನೋಡಿ ದುಃಖ ಪಡ್ತಾ ಇದ್ರು. ಮಕ್ಕಳು ಸೊಸೆಯರ ಪ್ರವರ್ತನೆ ಅವರಿಂದ ತಡೆದುಕೊಳ್ಳಲಾಗ್ತಾ ಇರ್ಲಿಲ್ಲ. ಇದರ ಬಗ್ಗೆ ಸೊಸೆಯರ ಹತ್ತಿರ ಮಾತನಾಡಿದಾಗ ಅವರು ತಮ್ಮ ಗಂಡಂದರಿಗೆ ಹೇಳ್ತಾ ಇದ್ರು, ನೋಡ್ರಿ ನಿಮ್ ತಾಯಿಗೆ ಹೇಳ್ಬಿಡಿ, ನಾವು ಅವರ ಹಾಗೆ ಸುಮ್ನೆ ಕುಳಿತುಕೊಳ್ಳೋ ನಾವೇನ್ ಮುದುಕಿರಲ್ಲ, ನಮ್ಮ ಜೀವನದಲ್ಲಿ ನಮ್ಮ ಸಂತೋಷದಲ್ಲಿ ಅವರ ತಲೆ ಹಾಕುವ ಅವಶ್ಯಕತೆ ಇಲ್ಲ. ನೀವಿಬ್ರು ನಿಮ್ಮ ತಾಯಿಗೆ ಅರ್ಥವಾಗುವ ಹಾಗೆ ಹೇಳ್ಬಿಡಿ, ನಮಗೆ ಇಷ್ಟವಾಗಿದ್ದನ್ನು ನಾವು ಮಾಡ್ತೀವಿ, ನಮಗೂ ಏನೇನೋ ಆಸೆಗಳಿರ್ತವೆ, ಅವುಗಳನ್ನು ಬಿಟ್ಟು ನಾವಿರೋದಕ್ಕಾಗೋದಿಲ್ಲ ಎಂದಾಗ ಶಶಿ ಮತ್ತು ವಿಜಿ, ಅಮ್ಮ ನಿಮಗೆ ಇದೆಲ್ಲ ಯಾಕೆ ಬೇಕು, ನಿಮಗೆ ಇಷ್ಟ ಬಂದ ಹಾಗೆ ಇರಲು ಬಿಡು ಅಂತ ಹೇಳ್ತಾ ಇದ್ರು. ಮಗನೇ, ನಿಮ್ಮ ತಂದೆ ತಾತ ಯಾವತ್ತೂ ಮದ್ಯ ಕುಡಿದವರಲ್ಲ, ಯಾರಿಂದ ನೀವು ಇದನ್ನೆಲ್ಲ ಕಲಿತ್ರಿ? ಈಗ ಹೊಸದಾಗಿ ಬಂದಿರುವ ಸೊಸೆಯರು ನಿಮ್ಮನ್ನು ಹೀಗೆ ಬದಲಾಯಿಸ್ಬಿಟ್ರಾ? ಅವರಿಬ್ಬರಿಗೂ ಅವರ ತಂದೆ ತಾಯಿ ಏನು ಹೇಳ್ಕೊಟ್ಟಿದ್ದಾರೆ ಅನ್ನುತ್ತಿದ್ದಂತೆ ಇದನ್ನು ಕೇಳಿದ ಸೊಸೆ, ವಿಜಿ ನಿಮ್ಮ ತಾಯಿಯನ್ನು ಸುಮ್ಮನಿರ್ಲು ಹೇಳಿ, ನಮ್ಮ ತಂದೆ ತಾಯಿ ಬಗ್ಗೆ ಏನಾದ್ರೂ ಮಾತನಾಡಿದ್ರೆ ಪರಿಣಾಮ ನೆಟ್ಟಗಿರೋದಿಲ್ಲ ಎಂದ್ಲು. ಕಣ್ಣು ದೊಡ್ಡದು ಮಾಡಿ ಏರು ಧ್ವನಿಯಲ್ಲಿ ಮಾತನಾಡಿ ಸೊಸೆಯನ್ನು ಕಂಡು ಸರಸ್ವತಿಗೆ ತುಂಬಾ ಕೋಪ ಬಂದಿತ್ತು. ಇದನ್ನು ಅವರು ಸೊಸೆಯಿಂದ ಊಹಿಸಿರ್ಲಿಲ್ಲ. ಸೊಸೆಯಂದಿರ ವರ್ತನೆಯಿಂದ ಸರಸ್ವತಿ ಶಾಕ್ನಲ್ಲಿದ್ದರು. ಹೀಗೆ ಇದೇ ರೀತಿ ಪ್ರತಿದಿನ ನಡೀತಾ ಇತ್ತು. ಕಾರಣವಿಲ್ಲದೆ ಸೊಸೆಯರು ಅವರ ಮೇಲೆ ಕೋಪ ಮಾಡ್ಕೊಳ್ತಿದ್ರು. ಅವರಿಬ್ಬರು ಮನೆಯ ಎಲ್ಲಾ ಜವಾಬ್ದಾರಿಯನ್ನು ಸರಸ್ವತಿ ಅವರಿಗೆ ವಹಿಸ್ಬಿಟ್ಟಿದ್ರು. ಕೆಲವೊಂದು ಸಾರಿ ಮನೆಯಲ್ಲಿ ಕಿಟ್ಟಿ ಪಾರ್ಟಿ ನಡೀತಾ ಇತ್ತು. ಅವರ ಗೆಳತಿಯರ ಮುಂದೆ ತಮ್ಮ ಅತ್ತೆಯನ್ನು ಅವಹೇಳನ ಮಾಡ್ತಾ ಇದ್ರು. ಪಾರ್ಟಿಯಲ್ಲಿ ಮದ್ಯ ಸೇವಿಸಿ ಅತ್ತೆಯ ಮುಂದೆ ಡ್ಯಾನ್ಸ್ ಮಾಡಿ ಅವರನ್ನು ಅವಮಾನಿಸ್ತಾ ಇದ್ರು. ಪಾರ್ಟಿ ಹೆಸರಲ್ಲಿ ಆಗಾಗ ಗಂಡಸನ್ನ ಕೂಡ ಕರೆಸ್ಕೊಳ್ತಾ ಇದ್ರು. ತಮ್ಮ ಮಕ್ಕಳಿಗೆ ಇವರು ಮಾಡುವ ಕೆಲಸ ಹೇಳಲು ತುಂಬಾ ಪ್ರಯತ್ನ ಪಡ್ತಿದ್ರು ತಾಯಿ. ಆದ್ರೆ ಅವರು ಹೇಳುವುದಕ್ಕಿಂತ ಮುಂಚೆಯೇ ಮಕ್ಕಳು ಅವರ ಬಾಯಿ ಮುಚ್ಚಿಸ್ಬಿಡ್ತಾ ಇದ್ರು. ಅವರ ಗಂಡ ಅವರನ್ನು ಯಾವಾಗ್ಲೂ ರಾಣಿಯ ಹಾಗೆ ನೋಡ್ಕೊಳ್ತಿದ್ರು. ಒಂದು ದಿನವೂ ಧ್ವನಿ ಏರಿಸಿ ಮಾತನಾಡ್ತಿರ್ಲಿಲ್ಲ. ಆದ್ರೆ ಮಕ್ಕಳು ಮತ್ತು ಸೊಸೆಯರು ಸೇರಿ ಅವರನ್ನು ಮನೆ ಕೆಲಸದನ್ನವರಾಗಿ ಮಾಡ್ಕೊಬಿಟ್ಟಿದ್ರು. ನಂತರ ಸೊಸೆಯರು ಸಣ್ಣ ಸಣ್ಣ ವಿಷಯಕ್ಕೂ ಕೈ ಎತ್ತಲು ಶುರು ಮಾಡಿದ್ರು. ಅದಕ್ಕೂ ಮಕ್ಕಳು ಏನೂ ಮಾತಾಡ್ತಾ ಇರ್ಲಿಲ್ಲ. ಇತ್ತ ಸರಸ್ವತಿ ಅವರು ನಿಸ್ಸಹಾಯಕರಾಗಿ ಪ್ರತಿದಿನ ಅಳ್ತಾನೆ ಇದ್ರು. ಅವರು ತಮ್ಮ ಗಂಡನನ್ನು ನೆನೆಸಿಕೊಂಡು ಕಾಲವನ್ನು ಮುಂದೂಡ್ತಳ್ತಾ ಇದ್ರು. ನೀವು ನನ್ನನ್ನು ಬಿಟ್ಟು ಹೋದ್ರೆ ಇಲ್ಲಿ ಮಕ್ಕಳು ಸೊಸೆಯರು ನನ್ನ ಜೊತೆ ಹೀನಾಯವಾಗಿ ನಡೆದುಕೊಳ್ತಾ ಇದ್ದಾರೆ. ಸಾಯುವ ಮುಂಚೆ ಅವರು ತಮ್ಮ ಹೆಂಡತಿಗಾಗಿ ಎಲ್ಲವನ್ನೂ ಮಾಡಿದ್ರು. ಆದ್ರೆ ಅವರ ಮಕ್ಕಳು ಆಗಲೇ ಅವರಿಂದ ಎಲ್ಲ ಆಸ್ತಿ ಪೇಪರ್ಗಳನ್ನು ತಮ್ಮ ಹೆಸರಿಗೆ ಮಾಡಿಸಿಕೊಂಡಿದ್ರು. ಒಂದು ದಿನ ಅವರು ಊಹಿಸದ ಘಟನೆಯೊಂದು ನಡೆದಿತ್ತು. ಬೆಳಿಗ್ಗೆ 5 ಗಂಟೆಗೆ ಸರಸ್ವತಿ ಎದ್ದೇಳುವಷ್ಟರಲ್ಲಿಯೇ ಮನೆಯಲ್ಲಿ ಯಾರೂ ಇರಲಿಲ್ಲ. ಮನೆಯ ಎಲ್ಲಾ ರೂಮ್ಗಳನ್ನು ಹುಡುಕಾಡಿದ್ರು. ಆದ್ರೆ ಮನೆಯಲ್ಲಿ ಯಾರೂ ಕಾಣಲಿಲ್ಲ. ಅವರು ನಿದ್ದೆಯಿಂದ ಎದ್ದೇಳುವುದಕ್ಕಿಂತ ಮುಂಚೆನೆ ಎಲ್ಲರೂ ಎಲ್ಲಿಗೋ ಹೊರಟು ಹೋಗಿದ್ರು. ಮಕ್ಕಳು ಹೇಳ್ದೆ ಕೇಳದೆ ಎಲ್ಲಿಗೆ ಹೋಗ್ರೆಂದು ಕಂಗಾಲಾಗ್ಬಿಟ್ರು ಆ ತಾಯಿ. ಆಗ ಅವರು ಫೋನ್ ಹುಡುಕಾಡಿದ್ರು. ಮನೆಯಲ್ಲಿ ಎಲ್ಲೂ ಕೂಡ ಫೋನ್ ಕಾಣಿಸ್ಲಿಲ್ಲ. ಹೊರಗೆ ಹೋಗಿ ನೋಡೋಣ ಅಂದ್ರೆ ಹೊರಗಿನಿಂದ ಬಾಗಿಲು ಬೀಗ ಹಾಕ್ಲಾಗಿತ್ತು. ಮಗ ಸೊಸೆಯರು ಯಾವುದಾದ್ರೂ ಪಾರ್ಟಿಗೆ ಹೋಗ್ಬೇಕು, ತಿರುಗಿ ಬರ್ತಾರೆ ಅಂತ ಎದುರು ನೋಡ್ತಾ ಇದ್ರು. ಸಂಜೆಯಾದ್ರೂ ಯಾರು ಬರದಿದ್ದಾಗ ಮಕ್ಕಳ ರೂಮ್ಗೆ ಹೋಗಿ ನೋಡಿದರು. ಮಕ್ಕಳ ವಾರ್ಡ್ರೂಬ್ ಎಲ್ಲ ಖಾಲಿ ಖಾಲಿಯಾಗಿತ್ತು. ಅವರ ವಸ್ತುಗಳು ಯಾವುವೂ ಅಲ್ಲಿರಲಿಲ್ಲ. ಇದರಿಂದ ಸರಸ್ವತಿ ಅವರಿಗೆ ಗಾಬರಿಯಾಯಿತು. ಆದ್ರೆ ಅವರು ತಮ್ಮ ಮಕ್ಕಳಿಗಾಗಿ ಎದುರು ನೋಡ್ತಾನೆ ಇದ್ರು. ರಾತ್ರಿಯಾಗುತ್ತಲೇ ಕತ್ತಲು ಆವರಿಸಿದ್ದಕ್ಕೆ ಸರಸ್ವತಿ ಅವರು ಲೈಟ್ ಆನ್ ಮಾಡಲು ಹೋದ್ರು. ಲೈಟ್ ಆನ್ ಆಗ್ತಾ ಇರ್ಲಿಲ್ಲ. ಇದೆಲ್ಲ ಉದ್ದೇಶಪೂರ್ವಕವಾಗಿಯೇ ಮಾಡಿದ್ದಾರೆ ಎಂದು ಅವರಿಗೆ ಅರ್ಥವಾಗಿತ್ತು. ಒಂದು ವಾರ ಕಳೆದ್ರೂ ಮಕ್ಕಳು ಬರದೇ ಇದ್ದ ಕಾರಣ ತುಂಬಾ ಭಯ ಪಟ್ಕೊಂಡು ಹೊರಗೆ ಹೋಗಿ ಯಾರನ್ನಾದರೂ ಸಹಾಯ ಕೇಳೋಣ ಅಂದ್ಕೊಂಡ್ರು. ಆದ್ರೆ ಬಾಗಿಲು ಹೊರಗಿಂದ ಲಾಕ್ ಮಾಡಲಾಗಿತ್ತು. ಮನೆಯ ಬಾಗಿಲಿಗೆ ಬೀಗ ಹಾಕಿರುವುದರಿಂದ ಯಾರೂ ಕೂಡ ಆ ಕಡೆ ಕಣ್ಣೆತ್ತಿ ಸಹ ನೋಡ್ತಾ ಇರ್ಲಿಲ್ಲ. ಒಂದು ದಿನ ಅಕ್ಕಪಕ್ಕದ ಮನೆಯವರಿಗೆ ಮಧ್ಯಾಹ್ನದ ಸಮಯದಲ್ಲಿ ಸರಸ್ವತಿ ಅವರು ಮನೆಯಲ್ಲಿ ಜೋರಾಗಿ ಶಬ್ದ ಆಗಿದ್ದರಿಂದ ಅನುಮಾನ ಬಂದು ಕಿಟಕಿಯಲ್ಲಿ ಬಂದು ನೋಡಿದಾಗ ಸರಸ್ವತಿ ಅವರು ನೆಲದ ಮೇಲೆ ಕುಳಿತು ಜೋರಾಗಿ ಅಳ್ತಾ ಇದ್ರು. ನನ್ನನ್ನು ಮನೆಯಲ್ಲಿ ಕೂಡಿ ಹಾಕಿದ್ದಾರೆ, ದಯವಿಟ್ಟು ನನ್ನನ್ನು ರಕ್ಷಿಸಿ ಎಂದು ಆಕೆ ಕೇಳ್ಕೊಳ್ತಾ ಇದ್ರು. ಆಗ ಪಕ್ಕದ ಮನೆಯವರು ಎಲ್ಲರನ್ನು ಕೂಗಿ ಕರೆದು ಒಡೆದು ಹಾಕಿದ್ರು. ಏನಾಗಿದೆ ಅಂತ ಎಲ್ಲರೂ ವಿಚಾರಿಸಿದ್ರು. ಅವರು ಯಾರಿಗೂ ಏನೂ ಉತ್ತರಿಸ್ತಾನೆ ಇರ್ಲಿಲ್ಲ. ಅಕ್ಕಪಕ್ಕದವರು ಆಡುತ್ತಿದ್ದ ಮಾತನ್ನು ಕೇಳಿ ಅವರ ಎದೆ ಒಡೆದು ಹೋಗಿತ್ತು. ಹೆತ್ತ ತಾಯಿಯನ್ನು ಕೂಡಿ ಹಾಕಿ ಮಕ್ಕಳು ಎಲ್ಲೋ ಓಡಿ ಹೋಗಿದ್ದಾರೆ ಎಂದು ಮಾತನಾಡ್ಕೊಳ್ತಾ ಇದ್ರು ಜನ. ಇದನ್ನು ಬೇಕಂತಲೇ ಮಾಡಿದ್ದಾರೆ, ತಾಯಿಯನ್ನು ಹೇಗಾದರೂ ಮಾಡಿ ಸಾಯಿಸ್ಬೇಕು ಅಂತ ಈ ರೀತಿ ಪ್ಲಾನ್ ಮಾಡಿದ್ದಾರೆ. ಆಗ ಅದರಲ್ಲೊಬ್ಬರು ಹೇಳಿದ್ರು, ವಿಜಿ ನಾನು ಅಮೆರಿಕಾಗೆ ಹೋಗ್ತಾ ಇದ್ದೀನಿ ಅಂತ ಹೇಳಿ ಸ್ಟೇಟಸ್ ಹಾಕೊಂಡಿದ್ದ. ಆ ಮಾತನ್ನು ಕೇಳಿ ಸರಸ್ವತಿ ಅವರಿಗೆ ಭೂಮಿಯೇ ಬಿರಿದಂತಾಗಿತ್ತು. ನನ್ನನ್ನು ಬಿಟ್ಟು ಅವರು ಅಷ್ಟು ದೂರ ಹೇಗೆ ಹೋದ್ರು? ಅವರು ನನಗೆ ಒಂದು ಮಾತು ಕೂಡ ಹೇಳದೆ ಯಾಕೆ ಹೋದ್ರು? ಅಕ್ಕಪಕ್ಕದವರು ಮಕ್ಕಳ ಬಗ್ಗೆ ಎಷ್ಟೆಲ್ಲ ಹೇಳಿದರೂ ಸತ್ಯವನ್ನು ಒಪ್ಕೊಳ್ಳಕ್ಕೆ ಸಿದ್ಧರಿರ್ಲಿಲ್ಲ ಸರಸ್ವತಿ ಅವರು. ಅಕ್ಕಪಕ್ಕದವರು ಮಗನಿಗೆ ಫೋನ್ ಮಾಡಲು ಪ್ರಯತ್ನಿಸಿದರು. ತುಂಬಾ ಹೊತ್ತಿನ ನಂತರ ಮಗ ಫೋನ್ ಅಟೆಂಡ್ ಮಾಡಿದ. ಆದ್ರೆ ಅವರ ಮಾತುಗಳನ್ನು ಕೇಳದೆ ಅರ್ಧದಲ್ಲಿಯೇ ಕಟ್ ಮಾಡಿಬಿಟ್ಟ. ತಾಯಿ ಮನೆಯಿಂದ ಹೊರಗೆ ಬಂದ ತಕ್ಷಣ ಅವರ ಮಕ್ಕಳು ವಾಚ್ಮ್ಯಾನ್ಗೆ ಫೋನ್ ಮಾಡಿ ಮನೆಗೆ ಬೀಗ ಹಾಕು ಎಂದು ಹೇಳಿದ್ದರು. ಆಗ ಮನೆಗೆ ಬೀಗ ಹಾಕಿದ್ದರಿಂದ ಸರಸ್ವತಿ ಅವರು ಮನೆಯ ಮುಂದೆ ಕುಳಿತುಕೊಂಡರು. ಒಂದು ವಾರ 10 ದಿನ ಊಟವಿಲ್ಲದೆ ರೋಡ್ನಲ್ಲಿ ತಿರುಗುತ್ತಿದ್ದಾಗ ಆಶ್ರಮದವರು ಬಂದು ಕಷ್ಟಪಟ್ಟು ಅವರನ್ನು ಕರೆದುಕೊಂಡು ಹೋಗಿದ್ದರು. ನಂತರ ಪ್ರತಿದಿನ ಆ ಮನೆಗೆ ಹೋಗಿ ಮಕ್ಕಳು ಸೊಸೆಯರು ತಿರುಗಿ ಬರ್ತಾರೇನೋ, ಮತ್ತೆ ನಾನು ಮನೆಗೆ ಹೋಗಬಹುದು ಎಂಬ ಆಸೆಯಿಂದ ದಿನಾವೂ ಮನೆಗೆ ಹೋಗಿ ಬರ್ತಾ ಇದ್ರು. ಆದ್ರೆ ಸರಸ್ವತಿ ಅವರಿಗೆ ಅವರ ಮಕ್ಕಳು ಎಷ್ಟು ದೊಡ್ಡ ದ್ರೋಹ ಬಗೆದಿದ್ದಾರೆ ಎನ್ನುವುದನ್ನ ಅವರ ಮನಸ್ಸು ಒಪ್ಕೊಳ್ಳಕ್ಕೆ ರೆಡಿ ಇರ್ಲಿಲ್ಲ. ಅವರ ತಾಯಿಯ ಹೃದಯ ಅಂತಹುದು. ತನ್ನ ಮಕ್ಕಳು ಹೀಗೆಲ್ಲ ಮಾಡುವುದಿಲ್ಲ ಎಂದು ಅವರು ಇನ್ನೂ ನಂಬಿದರು.
ಸತ್ಯ ಗೊತ್ತಾಗಿ ಸುನೀತಾ ಕೂಡ ಶಾಕ್ ಆದರು. ಆಗ ಸುನೀತಾ ಹೇಳ್ತಾರೆ, ಸರಸ್ವತಿ ಅವರೇ, ನೀವು ನಿಮ್ಮ ಮಕ್ಕಳ ಜೊತೆ ಮಾತನಾಡಲು ಇಷ್ಟಪಡುತ್ತೀರಾ? ಆಕೆಯ ಮಾತು ಕೇಳಿ ಸರಸ್ವತಿ ಸಡನ್ ಆಗಿ ಎದ್ದು ಕೂತು, ನಿಜವಾಗ್ಲೂ ನೀವು ನನ್ನ ಮಕ್ಕಳಿಗೆ ಫೋನ್ ಮಾಡುತ್ತೀರಾ? ಅವರನ್ನು ನಾನು ತುಂಬಾ ಮಿಸ್ ಮಾಡ್ಕೊಳ್ತಾ ಇದ್ದೀನಿ. ಅವರ ಜೊತೆ ಮಾತನಾಡಲು ನನಗೆ ಸಹಾಯ ಮಾಡಿದರೆ ನಿಮ್ಮಿಂದ ತುಂಬಾ ಉಪಕಾರವಾಗುತ್ತದೆ. ನಾನು ಪ್ರತಿದಿನ ನನ್ನ ಮನೆಗೆ ಹೋಗ್ತೀನಿ, ಆದ್ರೆ ಅಲ್ಲಿ ಯಾರೂ ಕಾಣಿಸ್ತಾ ಇಲ್ಲ. ಇನ್ನು ಮನೆಗೆ ಬೀಗ ಹಾಕೇ ಇದ್ದಾರೆ. ಆ ದಿನ ಸರಸ್ವತಿ ರೋಡ್ನಲ್ಲಿ ತಿರುಗುತ್ತಿದ್ದರೆ ವೃದ್ಧಾಶ್ರಮಕ್ಕೆ ಫೋನ್ ಮಾಡಿದವರ ನಂಬರ್ ಅವರ ಮಕ್ಕಳದ್ದೇ ಎಂದುಕೊಂಡಳು ಸುನೀತಾ. ಏಕೆಂದರೆ ಆಶ್ರಮದಿಂದ ಚೆಕ್ ಮಾಡಿದಾಗ ಆ ನಂಬರ್ ಇಂಟರ್ನ್ಯಾಷನಲ್ ನಂಬರ್ ಎಂದು ತಿಳಿಯಿತು. ಈಗ ಸುನೀತಾ ಆ ನಂಬರ್ಗೆ ಫೋನ್ ಮಾಡಿ, ನೀವು ಸರಸ್ವತಿ ಅವರ ಮಗನಾ ಅಂತ ಕೇಳಿದ್ರು. ಹೌದು ಎಂದನು. ಆಗ ಸುನೀತಾ ಹೇಳ್ತಾರೆ, ನಿಮ್ಮ ತಾಯಿ ಸತ್ತು ಹೋಗಿದ್ದಾರೆ, ನೀವು ಅವರ ಅಂತ್ಯ ಸಂಸ್ಕಾರಕ್ಕೆ ಭಾರತಕ್ಕೆ ಬರುತ್ತೀರಾ ಎಂದು. ಸುನೀತಾ ಮಾತನ್ನು ಕೇಳಿಸಿಕೊಳ್ಳುತ್ತಿದ್ದ ಸರಸ್ವತಿಗೆ ತುಂಬಾ ಕೋಪ ಬಂತು. ಸುನೀತಾ ಫೋನ್ ಸ್ಪೀಕರ್ ಅನ್ನು ಆನ್ ಮಾಡಿ ಇಟ್ಟಿದ್ದರು. ಆಗ ವಿಜಿ ಹೇಳ್ತಾ, ನೋಡಿ, ನಮಗೆ ಅಲ್ಲಿ ಬರುವುದಕ್ಕೆ ಆಗೋದಿಲ್ಲ, ನೀವೇ ಅವರ ಅಂತ್ಯಕ್ರಿಯೆ ಮಾಡಿ ಮುಗಿಸಿಬಿಡಿ. ಲಕ್ಷ ಲಕ್ಷ ಸಂಪಾದಿಸುತ್ತಿರುವ ಉದ್ಯೋಗವನ್ನು ಬಿಟ್ಟು ಆ ಮುದುಕಿಯ ಅಂತ್ಯಕ್ರಿಯೆಗೆ ಬರುವಷ್ಟು ಟೈಮ್ ನಮಗೆ ಇಲ್ಲ. ಆಗ ಶಶಿ ಕೂಡ ಹೇಳ್ದ, ನೋಡಿ, ದುಡ್ಡಿಗಾಗಿ ನೀವೇನು ಚಿಂತೆ ಮಾಡಬೇಡಿ, ಆ ಮುದುಕಿಯ ಎಲ್ಲ ಕ್ರಿಯೆಯನ್ನು ನೀವೇ ಮಾಡಿ ಮುಗಿಸಿ, ನಾವು ನಿಮಗೆ ಹಣ ಕಳಿಸ್ಕೊಡ್ತೀವಿ. ಮಕ್ಕಳ ಮಾತನ್ನು ಕೇಳಿಸ್ಕೊಳ್ತಾ ಇದ್ದ ಸರಸ್ವತಿ ಅವರು ಶಾಕ್ ಅನ್ನು ತಡೆಯಲಾಗದೆ ತಲೆ ತಿರುಗಿ ಬಿದ್ದು ಬಿಟ್ರು. ತಮ್ಮ ಮಕ್ಕಳಿಂದ ಇಂತಹ ಮಾತುಗಳನ್ನು ಅವರು ನಿರೀಕ್ಷಿಸಿರಲಿಲ್ಲ. ಇಬ್ಬರನ್ನು ಕಷ್ಟಪಟ್ಟು ನೂರಾರು ದೇವರಿಗೆ ಹರಕೆ ಹೊತ್ತು ಜನ್ಮ ಕೊಟ್ಟಿದ್ದಕ್ಕೆ ಮಕ್ಕಳು ಸರಿಯಾಗಿ ಪಾಠ ಕಲಿಸಿದ್ದರು. ಇವತ್ತಿನವರೆಗೂ ಅವರು ತಮ್ಮ ಮಕ್ಕಳ ಬಗ್ಗೆ ಎಂದೂ ಒಂದು ಕೆಟ್ಟ ಮಾತು ಸಹ ಹೇಳಿರ್ಲಿಲ್ಲ, ಯೋಚನೆ ಕೂಡ ಮಾಡಿರ್ಲಿಲ್ಲ. ಅವರು ಬಂದು ನನ್ನನ್ನು ಕರೆದುಕೊಂಡು ಹೋಗುತ್ತಾರೆ ಎಂದು ಬಹಳ ದಿನಗಳಿಂದ ಮಕ್ಕಳಿಗಾಗಿ ಎದುರು ನೋಡುತ್ತಿದ್ದರು ಆ ತಾಯಿ. ಆಗ ಸುನೀತಾ ಸರಸ್ವತಿ ಅವರ ಮುಖಕ್ಕೆ ನೀರು ಹಾಕಿ ಅವರನ್ನು ಎಬ್ಬಿಸಿದರು. ಇವತ್ತಿನವರೆಗೂ ಯಾರ ಜೊತೆಯೂ ಮಾತನಾಡದ ಸರಸ್ವತಿ ಇಂದು ಜೋರಾಗಿ ಅಳಲು ಪ್ರಾರಂಭಿಸಿದ್ದನ್ನು ನೋಡಿ ಆಶ್ರಮದವರು ಕೂಡ ಆಶ್ಚರ್ಯಪಟ್ಟರು. ಅವರನ್ನು ಎಷ್ಟೇ ಸಮಾಧಾನ ಮಾಡಿದರೂ ಅವರ ಅಳು ಮಾತ್ರ ನಿಲ್ತಾ ಇರಲಿಲ್ಲ. ಆಕೆಯ ಪರಿಸ್ಥಿತಿ ನೋಡಿ ಹೇಗಾದರೂ ಮಾಡಿ ಇವರಿಗೆ ನ್ಯಾಯ ದೊರಕಿಸಬೇಕು ಎಂದು ನಿರ್ಧರಿಸಿದರು. ಅವರ ಗಂಡ ಅವರಿಗೆ ಮಾಡಿದ್ದ ಆಸ್ತಿಯನ್ನು ಅವರಿಗೆ ಮರಳಿ ಬರುವಂತೆ ಮಾಡಬೇಕು ಅಂದ್ಕೊಂಡ್ರು. ಆಗ ಸರಸ್ವತಿಯನ್ನು ಪೊಲೀಸ್ ಸ್ಟೇಷನ್ಗೆ ಕರೆದುಕೊಂಡು ಹೋಗಿ, ಇವರು ಇಬ್ಬರು ಮಕ್ಕಳು ಇವರನ್ನು ಹೊಡೆದು ಬಡಿದು ಸಾಯಿಸಬೇಕು ಅಂತ ಹೇಳಿ ಮನೆಯಲ್ಲಿ ಕೂಡಿ ಹಾಕಿ ವಿದೇಶಕ್ಕೆ ಓಡಿ ಹೋಗಿದ್ದಾರೆ ಎಂದು ಕಂಪ್ಲೇಂಟ್ ಕೊಡಿಸಿದರು. ಆಗ ಪೊಲೀಸ್ನವರು ಹೇಳ್ತಾರೆ, ನಿಮ್ಮ ಮಕ್ಕಳು ಈಗ ವಿದೇಶದಲ್ಲಿದ್ದಾರೆ, ನಮ್ಮಿಂದ ಏನು ಮಾಡಲು ಸಾಧ್ಯವಿಲ್ಲ ಎಂದು. ಈಗ ಸಮಾಜ ಸೇವಕಿ ಆದ ಸುನೀತಾ ಒಂದು ಉಪಾಯ ಮಾಡಿದರು. ಸರಸ್ವತಿ ಅವರಿಗೆ ಪ್ರಧಾನಮಂತ್ರಿಗಳಿಗೆ ಲೆಟರ್ ಅನ್ನು ಬರೆಸಿದರು. ಸುಮಾರು ದಿನಗಳ ನಂತರ ಪ್ರಧಾನಮಂತ್ರಿಗಳ ಆಫೀಸ್ನಿಂದ ಸರ್ಕಾರಕ್ಕೆ ಉತ್ತರ ಬಂದಿತ್ತು. ಅದರಲ್ಲಿ ಬರೆಯಲಾಗಿತ್ತು, ತಂದೆ ತಾಯಿಯ ಆಸ್ತಿ ಮಕ್ಕಳ ಹೆಸರಿಗೆ ವರ್ಗಾಯಿಸುವ ಹಾಗಿಲ್ಲ. ಒಂದು ವೇಳೆ ಈಗಾಗಲೇ ವರ್ಗಾಯಿಸಿದ್ದರೆ ಅಂತಹವರು ತಮ್ಮ ತಂದೆ ತಾಯಿಯನ್ನು ಸರಿಯಾಗಿ ನೋಡಿಕೊಳ್ಳದಿದ್ದರೆ, ಅವರನ್ನು ಬಿಟ್ಟು ಬಿಟ್ಟಿದ್ದರೆ ತಕ್ಷಣ ಅಂತಹವರ ರಿಜಿಸ್ಟ್ರೇಷನ್ ರದ್ದು ಮಾಡಬೇಕೆಂದು, ತಂದೆ ತಾಯಿ ಬದುಕಿರುವವರೆಗೂ ಆಸ್ತಿ ಮಕ್ಕಳ ಹೆಸರಿಗೆ ವರ್ಗಾವಣೆ ಆಗಬಾರದೆಂದು ಆದೇಶಿಸಲಾಗಿತ್ತು. ಪೊಲೀಸ್ ಅಧಿಕಾರಿಗಳಿಗೂ ತಿಳಿಸಲಾಯಿತು, ಸರಸ್ವತಿ ಮಕ್ಕಳ ಮೇಲೆ ಕೇಸ್ ದಾಖಲಿಸಿ ತನಿಖೆ ನಡೆಸಬೇಕೆಂದು.
ನಮ್ಮ ಸರ್ಕಾರದಿಂದ ಅಮೆರಿಕಾಗೂ ಕೂಡ ಮೆಸೇಜ್ ಹಾಕಲಾಯಿತು, ಅವರುಗಳು ಇಲ್ಲಿ ಇಂತಹ ನೀಚ ಕೆಲಸ ಮಾಡಿ ವಿದೇಶಕ್ಕೆ ಓಡಿ ಬಂದಿದ್ದಾರೆಂದು. ಆದ್ದರಿಂದ ಅವರನ್ನು ತಕ್ಷಣ ನಮ್ಮ ದೇಶಕ್ಕೆ ವಾಪಸ್ ಕಳುಹಿಸಿ ಎಂದು ಬರೆಯಲಾಗಿತ್ತು. ಈಗ ಅಮೆರಿಕದವರು ವಿಜಯ್ ಮತ್ತು ಶಶಿಯ ಫ್ಯಾಮಿಲಿಯನ್ನು ಅಲ್ಲಿಂದ ಹೊರಹಾಕಿದರು. ಅವರು ಈಗ ಬೇರೆ ದಾರಿ ಇಲ್ಲದೆ ಭಾರತಕ್ಕೆ ವಾಪಸ್ ಬಂದರು. ಇತ್ತ ಮನೆ ಕೂಡ ಅವರ ಕೈ ಜಾರಿ ಹೋಗಿತ್ತು. ಮನೆ ಮತ್ತು ಆಸ್ತಿ ಎಲ್ಲವೂ ವಾಪಸ್ ಸರಸ್ವತಿ ಅವರ ಹೆಸರಿಗೆ ಬಂದು ಬಿಟ್ಟಿದ್ದವು. ತಿಂಗಳುಗಟ್ಟಲೆ ಹೆತ್ತ ತಾಯಿಯನ್ನು ರೋಡ್ನಲ್ಲಿ ತಿರುಗುವಂತೆ ಮಾಡಿದ್ದ ಮಕ್ಕಳು ಈಗ ತಾಯಿಯನ್ನು ಹುಡುಕಿಕೊಂಡು ಭಾರತಕ್ಕೆ ವಾಪಸ್ ಬಂದಿದ್ದರು. ಇಬ್ಬರು ಮಕ್ಕಳು ಬಂದು ಈಗ ಪೊಲೀಸರನ್ನು ಸಂಪರ್ಕಿಸಿದರು. ಪೊಲೀಸರು ಅವರನ್ನು ವೃದ್ಧಾಶ್ರಮಕ್ಕೆ ಕರೆದುಕೊಂಡು ಹೋದರು. ಇಬ್ಬರು ಮಕ್ಕಳು ಅಮ್ಮನ ಕಾಲಿಗೆ ಬಿದ್ದು ಅಳತೊಡಗಿದರು. ಅಮ್ಮ, ನಿನ್ನನ್ನು ಅಮೆರಿಕಕ್ಕೆ ಕರೆದುಕೊಂಡು ಹೋಗಲು ನಾವು ಎಲ್ಲ ಸಿದ್ಧತೆ ಮಾಡಿದ್ದೇವೆ. ನಿಮಗೆ ಸರ್ಪ್ರೈಸ್ ಕೊಡಲು ನಾವು ನಿಮ್ಮನ್ನು ಬಿಟ್ಟು ಹೋಗಿದ್ದೆವು ಎಂದು ಮಕ್ಕಳಿಬ್ಬರು ಊಸರವಳ್ಳಿ ಹಾಗೆ ಬಣ್ಣ ಬದಲಾಯಿಸಿ ಮಾತನಾಡ್ತಾ ಇದ್ರು. ಇದನ್ನು ನೋಡಿದ ಸುನೀತಾ ಹಣಕ್ಕೋಸ್ಕರ ಹೇಗೆ ನಾಯಿಯ ಹಾಗೆ ಓಡಿ ಬಂದಿದ್ದಾರೆ ಎಂದುಕೊಂಡು ಮನಸ್ಸಿನಲ್ಲಿಯೇ ನಗ್ತಾ ಇದ್ಲು. ಅಮ್ಮ, ನೀನು ಮಾಡಿದ ಒಂದು ತಪ್ಪಿನಿಂದ ನಮ್ಮ ಜೀವನವೇ ಹಾಳಾಗೋಯ್ತು. ಆಗ ಸರಸ್ವತಿ ತಲೆ ತಿರುಗುವಂತೆ ಒಂದು ಕೊಟ್ರು ಮಗನಿಗೆ. ನಿಮ್ಮಂತ ಮಕ್ಕಳಿಗೆ ಅರ್ಥ ಮಾಡಿಸುವ ಭಾಷೆ. ಒಂದು ವರ್ಷದಿಂದ ನಿಮ್ಮ ಸಲುವಾಗಿ ಮನೆಗೆ ಹೋಗ್ತಲೇ ಇದ್ದೀನಿ, ಆದರೆ ನಿಮಗೆ ಅಮ್ಮನ ಮೇಲೆ ಕನಿಷ್ಠ ಕನಿಕರ ಕೂಡ ಇಲ್ಲ. ಈಗ ಎಲ್ಲವೂ ನಿಮ್ಮ ಕೈ ಜಾರಿತೆಂದು ಈಗ ಓಡಿ ಬಂದಿದ್ದೀರಾ. ಹಲವಾರು ದೇವರಿಗೆ ಹರಿಕೆ ಹೊತ್ತು ಹಡೆದಿದ್ದಕ್ಕೆ ತಕ್ಕ ಶಾಸ್ತಿ ಮಾಡಿದಿರಿ ನನಗೆ. ವಿದೇಶಕ್ಕೆ ಹೋಗುವವರು ಕನಿಷ್ಠ ನೀನೆಂದರೆ ನಮಗೆ ಇಷ್ಟವಿಲ್ಲ, ನೀನು ಇಲ್ಲೇ ಇರು ಎಂದು ಹೇಳಿ ಹೋಗ್ಬೋದಾಗಿತ್ತು. ಆದ್ರೆ ನನ್ನನ್ನು ಸಾಯಲಿ ಎಂದು ಮನೆಯಲ್ಲಿ ಕೂಡಿ ಹಾಕಿ ಬೀಗ ಹಾಕೊಂಡು ಬೇರೆ ಹೋಗಿದ್ದೀರಾ. ನೀವೆಂತ ಮಕ್ಕಳು. ದೇವರ ದಯೆಯಿಂದ ಆಶ್ರಮದವರು ಬಂದು ನನ್ನನ್ನು ಕಾಪಾಡಿದರು. ಆಗ ವಿಜಯ್ ಹೇಳ್ತಾನೆ, ಆಶ್ರಮದವರು ಸುಮ್ನೆ ತಾವಾಗೆ ಎಲ್ಲೂ ಬರ್ಲಿಲ್ಲಮ್ಮ. ನಾವು ಅಮೆರಿಕಾಗೆ ಹೋದ ನಂತರ ಅಮ್ಮ ರೋಡ್ನಲ್ಲಿ ಬೀಳಬಾರ್ದು ಅಂತ ಆಶ್ರಮಕ್ಕೆ ಫೋನ್ ಮಾಡಿ ನಾವೇ ತಿಳಿಸಿದ್ದು. ಇದೆಲ್ಲ ನಿನ್ನ ಮೇಲೆ ಪ್ರೀತಿಯಿಂದಾನೇ ಮಾಡಿದ್ದು ಅಂತಾನೆ. ಆಗ ಪೊಲೀಸ್ನವರು ವಿಜಯ್ ಕಾಲರ್ ಹಿಡಿದು, ನೀನು ಎಷ್ಟು ಒಳ್ಳೆಯ ಮಗ, ಅಮ್ಮನ ಮೇಲೆ ಅಷ್ಟು ಪ್ರೀತಿ ಇದ್ದರೆ ಅವರನ್ನು ನಿನ್ನ ಜೊತೆ ಅಮೆರಿಕಾಗೆ ಕರೆದುಕೊಂಡು ಯಾಕೆ ಹೋಗ್ಲಿಲ್ಲ? ಮನೆಗೆ ಬೀಗ ಹಾಕಿಕೊಂಡು ಯಾಕೆ ಹೋದ್ರಿ? ಕನಿಷ್ಠ ನಾವು ಹೋಗ್ತಿದ್ದೇವೆ ಅಂತ ಕೂಡ ಹೇಳಲಿಲ್ಲ. ಈಗ ಮಕ್ಕಳಿಗೆ ಸೊಸೆಯಂದಿರಿಗೆ ಭಯವಾಗತೊಡಗಿತ್ತು. ಆಗ ದೊಡ್ಡ ಮಗ ಬಂದು, ಅಮ್ಮ ನಮಗೆ ದುಡ್ಡು ಬೇಕಾಗಿತ್ತು, ಅದಕ್ಕೆ ಹೀಗೆಲ್ಲ ಮಾಡಿದ್ದು ಎಂದು ತಪ್ಪೊಪ್ಪಿಕೊಂಡ. ಅಮ್ಮ, ನೀನು ತಕ್ಷಣ ಈ ಕೇಸ್ ಕ್ಲೋಸ್ ಮಾಡು ಅಂತಾನೆ, ಇಲ್ಲದಿದ್ದರೆ ನಮಗೆ ಅಮೆರಿಕಾಗೆ ಹೋಗಲು ಆಗುವುದಿಲ್ಲ ಎಂದು ಮಕ್ಕಳು ಸೊಸೆಯರು ತಾಯಿಯ ಕಾಲು ಹಿಡಿದು ಕೇಳಿಕೊಂಡ್ರು. ನಾನು ನಿಮ್ಮನ್ನು ಹೇಗೆ ಕ್ಷಮಿಸಲಿ? ನನ್ನ ಗಂಡನ ಸಾವಿನ ನೋವಿಗಿಂತ ನೀವು ಕೊಟ್ಟ ನೋವೇ ನನಗೆ ತಡಿಕೊಳ್ಳಲಾಗ್ತಾ ಇಲ್ಲ. ಕನಿಷ್ಠ ನನ್ನ ಮನಸ್ಸಿನ ನೋವನ್ನಾದರೂ ನಿಮ್ಮ ಬಳಿ ಹೇಳ್ಕೋಬೇಕು ಅಂತ ಅನ್ಕೊಂಡೆ. ನೀವು ನನ್ನನ್ನು ನಿರ್ಲಕ್ಷಿಸಿದಿರಿ, ನನ್ನ ಜೊತೆ ಹೇಗೆಲ್ಲ ವರ್ತಿಸಿದಿರಿ. ಇಂದು ನಾನು ನಿಮ್ಮನ್ನು ಕ್ಷಮಿಸುತ್ತೇನೆ ಎಂದು ನೀವು ಯಾವ ರೀತಿ ಅಂದುಕೊಳ್ತೀರಾ? ಅಮ್ಮ ಹೋಗ್ಲಿ ಬಿಡು, ನಡಿ, ನಾವೆಲ್ಲ ಮನೆಗೆ ಹೋಗಿ ನೆಮ್ಮದಿಯಾಗಿ ಒಟ್ಟಿಗೆ ಜೀವನ ನಡೆಸೋಣ.
ನಿಮ್ಮ ಜೊತೆ ನಾನು ಇರುವುದಾ? ನಿಮ್ಮಿಬ್ಬರಿಗೂ ನನ್ನ ಮಕ್ಕಳು ಅನ್ನಿಸ್ಕೊಳ್ಳೋ ಯೋಗ್ಯತೆ ಇಲ್ಲ. ನನ್ನ ಜೀವನದಲ್ಲಿ ನಾನು ನಿನ್ನನ್ನು ಕ್ಷಮಿಸುವುದೂ ಇಲ್ಲ. ನೀವು ನನಗೆ ನಿಮ್ಮ ಮುಖ ತೋರಿಸಬೇಡಿ ಎಂದಾಗ ಮಕ್ಕಳು, ಅಮ್ಮ, ನಾವು ನಿಮ್ಮನ್ನು ನಮ್ಮ ಜೊತೆ ಕರೆದುಕೊಂಡು ಹೋಗ್ತೇವೆ, ನಿನಗೆ ಯಾವುದೇ ತೊಂದರೆ ಆಗದಾಗೆ ನೋಡ್ಕೊಳ್ತೇವೆ, ದಯವಿಟ್ಟು ಪೊಲೀಸ್ ಕೇಸ್ ವಾಪಸ್ ತೆಗೆದುಕೊಳ್ಳಿ ಅಂತ ಕೇಳ್ಕೊಂಡ್ರು. ಆದರೆ ಸರಸ್ವತಿ ಈಗ ಮಕ್ಕಳನ್ನು ಕ್ಷಮಿಸಲು ಸಿದ್ಧರಿರಲಿಲ್ಲ. ಅವರಿಗೆ ತನ್ನಂತ ಎಷ್ಟೋ ಅನಾಥ ತಂದೆ ತಾಯಿಯರಿಗೆ ಒಂದು ಮನೆಯನ್ನು ಹಾಗೂ ತನ್ನ ಗಂಡ ತನಗೆ ಮಾಡಿದ ಆಸ್ತಿಯನ್ನು ವೃದ್ಧಾಶ್ರಮಕ್ಕೆ ದಾನವಾಗಿ ಮಾಡಿದ್ದರು. ಅಂದಿನಿಂದ ತನ್ನ ಮಕ್ಕಳು ಹಾಗೂ ಸೊಸೆಯಂದಿರು ತಿರುಗಿ ಕೂಡಿ ನೋಡಲಿಲ್ಲ. ವೃದ್ಧಾಶ್ರಮದಲ್ಲಿರುವವರನ್ನು ತನ್ನ ಕುಟುಂಬದವರೆಂದು ಅವರ ಜೊತೆ ಸೇರಿ ಆನಂದದಿಂದ ಇರತೊಡಗಿದರು. ಫ್ರೆಂಡ್ಸ್, ಈ ಸ್ಟೋರಿ ನಿಮಗೆ ಇಷ್ಟವಾಗಿದ್ದರೆ ಒಂದು ಲೈಕ್ ಮಾಡಿ ಮತ್ತು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. Thank you, ಧನ್ಯವಾದಗಳು.